ವೆಣ್ಣಿಲ ಮನೆಯೊಳಗೆ ಪೂಜೆಯನ್ನು ಮಾಡ್ತಾ ಇದ್ಲು. ಆ ಸಮಯದಲ್ಲಿ ಹೊರಗಡೆ ಯಾರೋ ಹೊಸ ಮನೆಗೆ ಬಂದ ಹಾಗೆ ನೋಡಿದ್ಲು. ತಕ್ಷಣ ಹೊರಗೆ ಬಂದು ನೋಡಿದ್ಲು. ಅವಳ ಗಂಡ ರಂಗ ಅವರಿಗೆ ಸಹಾಯ ಮಾಡುವುದನ್ನು ನೋಡ್ತಾ ಇದ್ಲು. ಅವಳಿಗೆ ತುಂಬಾನೇ ಕೋಪ ಬಂತು. ತಕ್ಷಣ ಅವಳು ಕೋಪದಿಂದ, ರೀ ಏನ್ರೀ ಹೋಗಿ ಹೋಗಿ ಅವಳಿಗೆ ಸಹಾಯ ಮಾಡ್ತಾ ಇದ್ದೀರಾ? ಯಾರಾದ್ರೂ ನೋಡಿದ್ರೆ ತಪ್ಪಾಗುತ್ತೆ ಬನ್ರಿ. ಏಯ್ ಸುಮ್ನಿರೆ, ಯಾಕೆ ನೀ ಹಾಗೆ ಬಾಯಿ ಬಡಿತೀಯಾ? ಯಾರಾದ್ರೂ ನೋಡಿದ್ರೆ ನಮ್ಮ ಮರ್ಯಾದೆ ತಾನೇ ಹೋಗೋದು, ಹೊರಗೆ ನನಗೆ ಮರ್ಯಾದೆ ಇಲ್ವಾ? ಇಲ್ ನೋಡಿ, ನೀವು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ರೆ ನಂಗೆ ತುಂಬಾ ಸಿಟ್ಟು ಬರುತ್ತೆ. ಹೀಗೆ ವೆಣ್ಣಿಲ ಹೇಳಿದಾಗ ಕೋಪದಿಂದ ರಂಗ ಮನೆಯೊಳಗೆ ಬಂದ. ಮನೆಯೊಳಗೆ ಬಂದ ನಂತರ ವೆಣ್ಣಿಲ ಕಣ್ಣೀರಾಗ್ತಾ ಇದ್ಲು. ಏನ್ರಿ ನೀವೀಗೆಲ್ಲ ಮಾಡ್ತಾ ಇರೋದು ಸರಿನಾ? ನಂಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಸಾಕು ನಿಲ್ಸೆ, ಆ ಪಕ್ಕದ ಮನೆಗೆ ಬಂದಿದ್ದಾಳಲ್ವಾ, ಅವಳ ಹೆಸರು ರಮ್ಯಾ ಅಂತ. ಅವಳು ತುಂಬಾ ಮಾಡ್ರನ್ ಗರ್ಲ್. ಅವಳ ತಂದೆಗೆ ಈ ಕಡೆ ಎಲ್ಲೋ ಟ್ರಾನ್ಸ್ಫರ್ ಆಗುತ್ತೆ ಅಂತೆ. ಅದಕ್ಕೇನೆ ಇವಳು ಮೊದ್ಲೇ ಈ ಊರಿಗೆ ಬಂದು ಮನೆನ ನೋಡಿದಾಳೆ. ಅವ್ರ ಅಪ್ಪ ಅಮ್ಮ ಬರ್ಲಿಕ್ಕೆ ಇನ್ನು 3 ತಿಂಗಳಾಗುತ್ತೆ ಅಂತೆ. ಇವಳು ಮೊದ್ಲು ಬಂದು ಮನೆಯೆಲ್ಲ ಸರಿ ಮಾಡ್ಕೊಂಡಿರೋದು, ಅದಕ್ಕೆ ನಾನು ಸಹಾಯ ಮಾಡಿದ್ದು. ಇವಾಗ ನಾನು ಅವ್ರ ಬಗ್ಗೆ ಕೇಳಿದ್ನ? ಮನೇಲಿ ಒಂದ್ ಸಣ್ಣ ಕೆಲ್ಸ ಮಾಡಿ ಅಂದ್ರೆ ಮಾಡೋದಿಲ್ಲ, ಹೀಗೆ ಹೊರಗಡೆ ಹೋಗಿ ಅವರಿಗೆಲ್ಲ ಕೆಲ್ಸ ಮಾಡಿ ಕೊಡ್ತಾ ಇದ್ದೀರಾ? ಏನೇ ಇವಾಗ ಏನಾಯ್ತು? ಮಾಡಿದ್ದು ಒಂದ್ ಸಣ್ಣ ಕೆಲ್ಸ ತಾನೆ, ಒಂದ್ ಸಣ್ಣ ಬ್ಯಾಗು ಎತ್ತಿದ್ದು ಅಷ್ಟೇ. ಏನ್ರಿ ನಿಮ್ ಮುಖ ಇಷ್ಟೊಂದು ಬ್ರೈಟ್ ಆಗಿದೆ, ನಂಗೆ ಯಾಕೋ ಭಯ ಆಗ್ತಾ ಇದೆ. ಏಯ್ ಏಯ್ ಸಾಕು ನಿಲ್ಸೆ ನಿಲ್ಸೆ, ನಿನ್ ಸಂದೇಹದ ಮಾತೆಲ್ಲ ಮತ್ತೆ ಮತ್ತೆ ಶುರು ಮಾಡಕ್ ಹೋಗ್ಬೇಡ. ನಿನ್ ಸಂದೇಹನ ಬಿಟ್ಬಿಟ್ಟು ಅಡಿಗೆ ಮನೇಲಿ ಹೋಗಿ ಕೆಲ್ಸ ಮಾಡು. ಹಾಗೆ ಅಂತ ರಂಗ ಹೇಳಿದಾಗ ವೆಣ್ಣಿಲ ಏನು ಮಾತನಾಡದೆ ಅಡಿಗೆ ಮಾಡ್ಲಿಕ್ಕೆ ಅಡುಗೆ ಮನೆಗೆ ಹೋದ್ಲು. ಹೀಗೆ ರಂಗ ಯಾವಾಗ ನೋಡಿದ್ರು ಎದುರುಗಡೆ ನಿಂತ್ಕೊಂಡು ಎದುರು ಮನೆನೇ ನೋಡ್ತಾ ಇದ್ದ. ಒಂದಿನ ಹೀಗಿರುವಾಗ ರಮ್ಯಾ ಅವರ ಮನೆಗೆ ಬಂದ್ಲು. ಅವಳನ್ನ ನೋಡಿದ ತಕ್ಷಣ ರಂಗ ನಾಚಿಕೆ ಪಟ್ಟು ಅವಳ ಹತ್ತಿರ ಹೋಗಿ ಮಾತನಾಡಲಾರಂಭಿಸಿದ. ಹಲೋ ರಮ್ಯಾ, ಬನ್ನಿ ಬನ್ನಿ, ನಿಮ್ಗೇನಾದ್ರೂ ಸಹಾಯ ಬೇಕಾಗಿತ್ತಾ? ಅದನ್ನೇ ಕೇಳಲಿಕ್ಕೆ ನಮ್ಮನೆಗೆ ಬಂದ್ರಾ? ನಿಮ್ಗೆ ಏನಾದ್ರೂ ಸಹಾಯ ಬೇಕಂದ್ರೆ ನನ್ ಜೊತೆ ಕೇಳಿ, ನಾನ್ ಖಂಡಿತ ಮಾಡ್ಕೊಡ್ತೀನಿ. ತುಂಬಾ thanks ರಂಗನವರೇ, ನಿಮ್ಮಂಥವ್ರು ನಮ್ಮನೆ ಪಕ್ಕದಲ್ಲಿ ಇರುವುದು ನನಗೂ ಕೂಡ ನಾನ್ ಮಾಡಿದ ಅದೃಷ್ಟ ಅನ್ಕೋತೀನಿ. ಅದು ಏನೇ ಇಲ್ಲ, ಈ ಊರಿಗೆ ಹೊಸದಾಗಿ ಬಂದಿದೀವಲ್ಲ, ಇಲ್ಲಿ ಎಲ್ಲಿ ತರಕಾರಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ನೀವು ನನ್ ಜೊತೆ ಬಂದ್ರೆ ನನಗೂ ಕೂಡ ಸ್ವಲ್ಪ ಸಹಾಯ ಆಗುತ್ತೆ. ಹಾ ಸರಿ ರಮ್ಯನವ್ರೇ, ಇವಾಗ್ಲೇ ಹೋಗೋಣ ಬನ್ನಿ. ಅಯ್ಯೋ, ಅವರು ಇವರು ಅಂತ ಗೌರವ ಕೊಟ್ಟು ನನ್ ಜೊತೆ ಏನು ಮಾತಾಡ್ಬೇಕಾಗಿಲ್ಲ. ನೀವು ನನ್ನ ರಮ್ಯ ಅಂತಾನೆ ಕರೀರಿ, ಪಕ್ಕದ ಮನೆಯವ್ರ ತಾನೇ, ಬೇರೆ ಯಾರೋ ಆಗಿದ್ರೆ ಪರವಾಗಿಲ್ಲ, ಯಾಕೆ ಮರ್ಯಾದೆ ಕೊಟ್ಟೆಲ್ಲ ಮಾತಾಡ್ತೀರಾ? ಆ ಮಾತು ಕೇಳಿದಾಗ ರಂಗನಿಗೂ ತುಂಬಾನೇ ಸಂತೋಷವಾಗ್ತಾ ಇತ್ತು. ರಮ್ಯ ಕೂಡ ಅವನನ್ನು ನೋಡಿ ನಾಚಿಕೆ ಪಡ್ತಾ ಇದ್ಲು. ಇವರು ಮಾತನಾಡುವುದನ್ನು ನೋಡಿದ ವೆಣ್ಣಿಲ ತುಂಬಾ ಕೋಪಪಟ್ಲು. ಹಾಗಾದ್ರೆ ನಾನು ಕೂಡ ಹೋಗೇ ಬಾರೆ ದರಿದ್ರ ಹಿಡಿದವಳೆ ಹಾಗೆ ಹೀಗೆ ಅಂತ ನಿಮ್ನ ಕೆಟ್ಟ ಮಾತಿಂದ ಬೈಬೋದರಿ? ವೆಣ್ಣಿಲ, ಏನ್ ಹಾಗೆ ಮಾತಾಡ್ತಿದೀಯಾ? ಅವ್ರನ್ನ ಹಾಗೆಲ್ಲ ಮಾತಾಡ್ಬೋದಾ ಹೇಳು? ರೀ, ಅವರೇ ತಾನೇ ರೀ ಹೇಳಿದ್ದು, ಪಕ್ಕದ ಮನೆಯವ್ರ ತಾನೇ ಹಾಗೆಲ್ಲ ಮಾತಾಡಿದ್ರೆ ಬೇಜಾರಾಗಲ್ಲ ಅಂತ. ಹಲೋ ಹಲೋ, ಇವ್ರು ಯಾರು? ಹಳೆ ಕಾಲದ ಮುದುಕಿ ರೀತಿ ಮಾತಾಡ್ತಾ ಇದ್ದಾರೆ, ಯಾರ್ರೀ ಇವ್ರು?
ಆ ರಮ್ಯನವ್ರೆ, ಇವ್ರು ನನ್ನ ವೈಫು. ಇವ್ರು ಅಜ್ಜಿ ಅಲ್ಲ, ಮುತ್ತಜ್ಜಿ ರೀತಿ ಮಾತಾಡ್ತಾಳೆ, ಆ ಕಾಲದವಳು. ಹೀಗೆ ರಂಗ ಹೇಳಿದಾಗ ರಮ್ಯ ಜೋರಾಗಿ ನಗ್ತಾ ಇದ್ಲು. ಅದನ್ನು ನೋಡಿ ವೆಣ್ಣಿಲನಿಗೆ ತುಂಬಾ ಕೋಪ ಬಂತು. ಹೌದು, ನೀನೇನು ಸಣ್ಣ ಸಣ್ಣ ಕೂದ್ಲನ್ನ ಕತ್ತರಿಸಿಕೊಂಡು ಸಣ್ಣ ಸಣ್ಣ ಬಟ್ಟೆ ಹಾಕೊಂಡ್ ಬಂದಿದೀಯಾ? ಅಕ್ಕಪಕ್ಕ ಎಲ್ಲಿಗೂ ಹೋಗ್ಬೇಡ, ಯಾಕೆ ಅಂದ್ರೆ ಅಕ್ಕಪಕ್ಕದ ಮನೆಯವರು ಯಾರೋ ಭಿಕ್ಷುಕಿ ಬಂದಿದ್ದಾಳೆ ಅನ್ಕೊಂಡ್ಬಿಡ್ತಾರೆ. ಸರಿ, ಏನ್ ವಿಷಯ? ರಂಗ, ಏನಿದು, ಇವ್ರು ಹೀಗೆ ಮಾತಾಡ್ತಿದ್ದಾರೆ? ಮನೆಗ್ ಬಂದವ್ರ ಜೊತೆ ಹೀಗೇನ ಮಾತಾಡೋದು? ಅಯ್ಯೋ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ನನ್ ಹೆಂಡ್ತಿ ಯಾವಾಗ್ಲೂ ಹಾಗೇನೆ, ಹೀಗೆ ತಮಾಷೆಯಾಗಿ ಮಾತಾಡ್ತಾಳೆ. ಸರಿ, ನೀವೇನೋ ಬ್ಯಾಗ್ ತಗೊಂಬರ್ತೀನಿ ಅಂತ ಹೇಳಿದ್ರಲ್ಲ, ಹೋಗಿ ತಗೊಂಬನ್ನಿ, ನಾನು ಬರ್ತೀನಿ. ಹೀಗೆ ರಮ್ಯಾ ಹೋಗುವಾಗ ವೆಣ್ಣಿಲನ ನೋಡಿ ತುಂಬಾ ಕೋಪದಿಂದ ನೋಡಿ ಹೋದ್ಲು. ಅವಳು ಹೋದ ನಂತರ ರಂಗ ಕೂಡ ವೆಣ್ಣಿಲನ ಬೈತಾನೇ ಇದ್ದ. ಏನ್ ವೆಣ್ಣಿಲ, ಮನೆಗೆ ಯಾರಾದ್ರೂ ಬಂದ್ರೆ ಹೀಗೇನ ಮಾತಾಡ್ಸೋದು? ಆ ಕಾಲದ ಮುದುಕಿ ರೀತಿಯೆಲ್ಲ ಮಾತಾಡ್ತಾ ಇದ್ದೀಯಾ? ಅವರಿಗೆ ಎಷ್ಟು ಬೇಜಾರಾಯ್ತು ಅಂತ ಗೊತ್ತಾಯ್ತಾ? ಹಾಗೆಲ್ಲ ಮಾತಾಡ್ಬೇಡ, ನನಗೆ ಯಾವಾಗ್ಲೂ ಕೋಪ ಬರುವ ಹಾಗೇನೆ ನೀನ್ ಮಾತಾಡ್ತೀಯಾ. ಇನ್ನೊಮ್ಮೆ ಹೀಗೆಲ್ಲ ಮಾತಾಡಿದ್ರೆ ಆಮೇಲೆ ನಾನು ಸುಮ್ನೆ ಇರೋದಿಲ್ಲ, ಸುಮ್ನೆ ನನ್ ಜೊತೆ ಬೈಸ್ಕೋಬೇಡ. ಹೀಗೆ ರಂಗ ವೆಣ್ಣಿಲನ ಬೈದು ಅಲ್ಲಿಂದ ಹೊರಟು ಹೋದ. ಆ ನಂತರ ವೆಣ್ಣಿಲ ಕೂಡ ತನ್ನ ಗಂಡ ಬೈದ ಅಂತ ತುಂಬಾನೇ ಬೇಜಾರ್ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ದಿನದಿಂದ ದಿನಕ್ಕೆ ರಮ್ಯನ ಆಟ ಕೂಡ ಅತಿಯಾಗಿ ಹೋಯಿತು. ಅವಳು ಮಾಡ್ರನ್ ಡ್ರೆಸ್ ಹಾಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ತಾ ಇದ್ದ ಕಾರಣ ರಂಗನಿಗೆ ಕೂಡ ಅವಳು ಆಕರ್ಷಣೀಯವಾದ್ಲು. ಹೀಗೆ ದಿನದಿಂದ ದಿನಕ್ಕೆ ಅತಿಯಾಯಿತು. ಹೀಗೆ ಒಂದು ದಿನ ವೆಣ್ಣಿಲ ದೇವಸ್ಥಾನಕ್ಕೆ ಹೋಗಿ ಬರುವಾಗ ರಮ್ಯಾನು ರಂಗನು ಒಂದ್ ಕಡೆ ನಿಂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ತಾ ಇದ್ರು. ಅವರನ್ನು ನೋಡಿ ಅವಳಿಗೆ ಕೋಪ ಬಂದು ಅವರ ಬಳಿ ಹೋಗಿ, ಏನ್ರಿ ಏನ್ರಿ ನೀವು ಮಾಡೋ ಕೆಲ್ಸ, ಕೆಲ್ಸಕ್ಕೆ ಹೋಗೋದು ಕೂಡ ಬಿಟ್ಬಿಟ್ರಾ? ಇವಳ ಜೊತೆ ಹೀಗೆ ಸುತ್ತಾಡ್ತಾ ಇದ್ದೀರಾ? ಏನೇ ನಿನಗ್ ಕೂಡ ನಾಚಿಕೆ ಇಲ್ವಾ? ಇನ್ನೊಬ್ಬನ ಗಂಡನೇ ನಿನಗೂ ಬೇಕಾಗಿರೋದಾ? ನಿನ್ಗೆಲ್ಲ ಮಾನ ಮರ್ಯಾದೆನೇ ಇಲ್ವಾ? ಇಲ್ ನೋಡಿ, ಸರಿಯಾಗಿ ಮಾತಾಡಿ, ಇನ್ನೊಂದ್ ಮಾತ್ ಮಾತಾಡಿದ್ರೆ ಆಮೇಲೆ ಅಲ್ಲೆಲ್ಲ ಉದುರ್ಸ್ಬಿಡ್ತೀನಿ. ಏನೇ ನೀನ್ ನೋಡಿತ್ಯಾ, ನಾನ್ ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ನಿಲ್ಸಿ ನಿಲ್ಸಿ, ಹೀಗೆ ರೋಡಲ್ಲೆಲ್ಲ ಜಗಳ ಮಾಡೋದು ಚೆನ್ನಾಗಿಲ್ಲ, ನಮ್ದು ಮರ್ಯಾದೆ ಇರುವ ಕುಟುಂಬ. ಇಲ್ ನೋಡಿ ರಮ್ಯಾ, ನೀವು ಇಲ್ಲಿಂದ ಹೊರಟೋಗಿ. ಇಲ್ ನೋಡೆ, ನೀನು ಇಲ್ಲಿಂದ ಹೊರಟೋಗೆ. ಹೀಗೆ ರಂಗ ವೆಣ್ಣಿಲನ ಮನೆಗೆ ಕರ್ಕೊಂಬಂದು ಕೆನ್ನೆಗೆ ಹೊಡಿತಾನೇ ಇದ್ದ. ಏನೇ ವೆಣ್ಣಿಲ, ಒಳ್ಳೆ ಹಳ್ಳಿ ಗುಗ್ಗು ರೀತಿ ಮಾಡ್ತಾ ಇದ್ದೀಯಾ? ಹೊರಗಡೆ ನನ್ ಮರ್ಯಾದೆ ತೆಗಿಬೇಕು ಅಂತಾನೆ ನನ್ನ ಮದುವೆ ಮಾಡ್ಕೊಂಡ್ ಬಂದಿದೀಯಾ? ಇಲ್ ನೋಡು, ಮರ್ಯಾದೆ ಇದ್ರೆ ಇರು, ಇಲ್ಲದಿದ್ರೆ ಇಲ್ಲಿಂದ ಹೊರಟೋಗು. ಇನ್ನೊಂದ್ಸಲ ಹೀಗೆ ಮಾಡಿದ್ರೆ ಕೈಕಾಲ್ ಮುರಿದು ಮೂಲೆಲ್ ಕೂರ್ಸ್ಬಿಡ್ತೀನಿ. ಹೀಗೆ ಗಂಡ ಬೈದ ಕಾರಣ ವೆಣ್ಣಿಲ ಅಳ್ತಾನೇ ಇದ್ಲು. ಆ ನಂತರ ಅಳುತ್ತಾ ಅವಳ ತಂಗಿಯಾದ ಆಸಿನಿಗೆ ಕಾಗದವನ್ನು ಬರೆದ್ಲು. ಆ ಕಾಗದದಲ್ಲಿ ಇಲ್ಲಿ ನಡೀತಾ ಇರೋ ವಿಷಯವನ್ನೆಲ್ಲ ಬರೆದ್ಲು. ತನ್ನ ಅಕ್ಕನಿಂದ ಕಾಗದ ಬಂದ ಸ್ವಲ್ಪ ದಿನದಲ್ಲೇ ಆಸಿನಿ ತನ್ನ ಅಕ್ಕನ ಮನೆಗೆ ಬಂದ್ಲು. ಆಸಿನಿನ ನೋಡಿದ ತಕ್ಷಣ ವೆಣ್ಣಿಲ ಇನ್ನಷ್ಟು ಅಳ್ತಾ ಇದ್ಲು. ಅಕ್ಕ, ಯಾಕೆ ಅಳ್ತಾ ಇದೀಯಾ? ಅದೇ ನಾನ್ ಬಂದೈತಲ್ವಾ, ಇನ್ಮುಂದೆ ನೀನ್ ಅಳ್ಬೇಡ, ನಾನಿದ್ದೀನಿ.
ಅದಲ್ಲ ಕಣೆ, ಅವಳ ಜೊತೆ ಸೇರಿ ಇವರು ಕೂಡ ನನ್ನ ಎಷ್ಟು ಅಳಿಸ್ತಾ ಇದ್ದಾರೆ ಗೊತ್ತಾ? ನನಗೆ ಎಷ್ಟು ದುಃಖ ಆಗ್ತಿದೆ ಅಂತ ಗೊತ್ತಾ? ಚಿನ್ನದಂತಹ ನನ್ನ ಗಂಡ ಅವಳ ಜೊತೆ ಸೇರ್ಕೊಂಡು ಏನ್ ಆಟ ಆಡ್ತಿದ್ದಾರೆ ಅಂತ ಗೊತ್ತಾ? ನನಗೆ ಡೈವರ್ಸ್ ಕೊಟ್ಟು ಈ ಮನೆಯಿಂದ ಕಳಿಸ್ಬಿಡ್ತಾರೆ ಅಂತ ನಂಗೆ ತುಂಬಾ ಭಯ ಆಗ್ತಿದೆ. ಅಕ್ಕ, ನಾನ್ ಬಂದಾಯ್ತಲ್ವಾ? ನೀನ್ ಯಾಕೆ ಸುಮ್ನೆ ಅಳ್ತಾ ಇದ್ದೀಯಾ? ಇನ್ ಮುಂದೆ ಎಲ್ಲನೂ ನಾನ್ ನೋಡ್ಕೋತೀನಿ, ನೀನೇನು ಭಯಪಡ್ಬೇಡ. ಹಾಗೆ ಅಂತ ಮಾತಾಡ್ತಿರುವಾಗ ರಂಗ ಬಂದ. ಆ ಯಾಸಿನಿ, ಯಾವಾಗ ಬಂದೆ? ನೀನ್ ಬರ್ತೀಯ ಅಂತ ನಿನ್ನ ಅಕ್ಕ ನನ್ ಜೊತೆ ಒಂದ್ ಮಾತ್ ಕೂಡ ಹೇಳಲೇ ಇಲ್ಲ. ಬಾವಾ, ಅಕ್ಕನ್ ಜೊತೆ ನೀವು ಮಾತಾಡಿದ್ರೆ ತಾನೇ ವಿಷಯ ಎಲ್ಲ ನಿಮಗ್ ಗೊತ್ತಾಗೋದು. ನೀವು ಹೊಸದಾಗಿ ಬಂದವ್ರ ಜೊತೆ ಎಲ್ಲ ಮಾತಾಡ್ತಿದ್ರೆ ಹೇಗ್ ಗೊತ್ತಾಗೋದು? ಹೌದು, ನಿಮ್ ಮುಖ ಏನು ಇಷ್ಟೊಂದ್ ಬ್ರೈಟ್ ಆಗಿದೆ, ಏನೋ ಹೊಸದಾಗಿ ಮದ್ವೆ ಆದವನಂಗೆ ಕಾಣ್ತಾ ರೆಡಿ ಆಗ್ಬಿಟ್ಟಿದೀರಾ? ಏನ್ ಹಾಸಿನಿ, ನನ್ನನ್ನೇ ತಮಾಷೆ ಮಾಡ್ತಿದ್ದೀಯಾ? ಎಲ್ಲ ನನ್ಗೆ ಗೊತ್ತು ಕಣೆ. ಅಯ್ಯೋ ಬಾವ, ನಿಮ್ಮ ಹಾಗೆ ನನ್ಗೆ ತಮಾಷೆ ಎಲ್ಲ ಮಾಡಕ್ ಗೊತ್ತಾ? ಸರಿ, ಎಲ್ಲೋ ಹೊರಟಿರುವಾಗಿದೆ. ಹಾಗೆ ಹಾಸಿನಿ ಮಾತಾಡ್ತಿರುವಾಗ ಪಕ್ಕದ ಮನೆಯಿಂದ ರಮ್ಯಾ ಕರೆದ್ಲು. ಆ ಕರೆಯುವ ಶಬ್ದವನ್ನು ಕೇಳಿ ರಂಗ ಹೊರಗಡೆ ಹೋಗಿ ನಗ್ತಾ ಇದ್ದ. ಇಲ್ ನೋಡು ಹಾಸಿನಿ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಆಮೇಲೆ ಸಂಜೆನೆ ಬರೋದು, ಬಂದ ಮೇಲೆ ಎಲ್ರೂ ಮಾತಾಡ್ಕೊಳ್ಳೋಣ. ಹಾಗೆ ಹೇಳಿ ರಂಗ ಗಡಿಬಿಡಿಯಲ್ಲಿ ಹೊರಟು ಹೋದ. ರಂಗನು ರಮ್ಯಾನು ಇಬ್ರು ಒಟ್ಟಿಗೆ ಹೋಗುವುದನ್ನು ನೋಡಿ ವೆಣ್ಣಿಲ ತುಂಬಾನೇ ದುಃಖಪಟ್ಲು. ತನ್ನ ತಂಗಿಯನ್ನು ತಬ್ಬಿಕೊಂಡು ಅಳ್ತಾ ಇದ್ಲು. ನೋಡ್ದ, ನಾವಿಬ್ರು ಇಲ್ಲಿದ್ದೀವಿ ಅಂತ ಕೂಡ ಗಮನಿಸಿದೆ ನಿನ್ ಬಾವ ಅವಳ ಹಿಂದೆ ಹೇಗೆ ನಾಯಿ ರೀತಿ ಹೋಗ್ತಾ ಇದ್ದಾರೆ ಅಂತ. ಅಕ್ಕ ಇರಕ್ಕ, ಹೋದ್ರೆ ಹೋಗ್ಲಿ, ತಿರುಗಿ ಈ ಮನೆಗೆ ತಾನೇ ಬರ್ತಾರೆ ಹಾಗೆ ಅಂತ ಸಮಾಧಾನ ಮಾಡಿದ್ಲು. ಹೀಗೆ ಸಂಜೆಯಾಯಿತು. ಸಂಜೆಯ ನಂತರ ರಮ್ಯಾನು ರಂಗಾನು ಮನೆಗೆ ಬಂದ್ರು. ಟಾಟಾ ಮಾಡಿ ರಮ್ಯಾ ಮನೆಯೊಳಗೆ ಹೋದ ತಕ್ಷಣ ಅವಳ ಗಂಡನನ್ನು ನೋಡಿ ಶಾಕ್ ಆದ್ಲು. ನೀವು ಯಾವಾಗರಿ ಬಂದ್ರಿ? ಇನ್ನು ನೀವು ಬರ್ಲಿಕ್ಕೆ ಒಂದ್ ತಿಂಗಳಿದೆ ಅಲ್ವಾ? ಅಷ್ಟು ಬೇಗ ಬಂದ್ಬಿಟ್ಟಿದೀರಾ? ಓಹೋ, ನಾನ್ ಬಂದು ನಿನ್ಗೆ ತೊಂದ್ರೆ ಆಗ್ಬಿಟ್ಟಿದ್ಯಾ? ಹೌದು, ಅವನ್ ಯಾರು? ಯಾವನಿಗೋ ಟಾಟಾ ಮಾಡಿ ಬರ್ತಾ ಇದ್ದೀಯಾ? ಓ, ಅದಾ, ಅವರು ಪಕ್ಕದ ಮನೆಯವ್ರಿ, ಈ ಊರೆಲ್ಲ ಸುತ್ತಿ ನೋಡ್ಬೇಕು ಅಂದೆ, ಅದಕ್ಕೆ ನನ್ನ ಕರ್ಕೊಂಡೋಗಿದ್ರು. ಹಾಗೆ ಅಂತ ರಮ್ಯ ಹೇಳಿದಾಗ ಅವಳ ಕೆನ್ನೆಗೆ ಬಾರಿಸ್ದ ಅವಳ ಗಂಡನಾದ ಸೂರ್ಯ. ಗಂಡ ಮನೇಲಿಲ್ಲದಿದ್ರೆ ಮರ್ಯಾದೆಯಿಂದ ಮನೇಲಿರೋದ್ ಬಿಟ್ಬಿಟ್ಟು ಯಾವನ್ ಜೊತೆನೋ ಹೊರಗಡೆ ಎಲ್ಲ ಸುತ್ತಾಡ್ತಾ ಇದ್ದೀಯಾ? ನೀನಿಲ್ಲಿ ಏನ್ ಮಾಡ್ತಾ ಇದ್ದೀಯಾ, ಏನೇನ್ ನಡೀತಾ ಇದೆ ಅಂತ ಎಲ್ಲನೂ ನಂಗೆ ಚೆನ್ನಾಗ್ ಗೊತ್ತು. ಅದಲ್ಲ ರೀ, ನಾನ್ ಏನ್ ತಪ್ಪು ಮಾಡ್ದೆ ಅಂತ ನನ್ನ ಹೀಗೆ ಮಾಡ್ತಾ ಇದ್ದೀರಾ? ನೀನು ಏನು ಮಾತಾಡೋದ್ ಬೇಡ, ನನಗೆ ನೀನ್ ಏನ್ ಮಾಡ್ತಾ ಇದೀಯ ಅಂತ ಎಲ್ಲನೂ ಗೊತ್ತು. ನನಗ್ ಬಂದ ಕಾಗದದಲ್ಲಿ ಎಲ್ಲನೂ ಬರ್ದಿದ್ರು. ಹೆಂಡತಿನ ಹಾಗೆ ಹೊಡಿತಾ ಇರುವುದನ್ನು ಯಾರಿಗೆ ಗೊತ್ತಿಲ್ಲದೆ ರಂಗ ಬಗ್ಗಿ ನೋಡಿ ತುಂಬಾನೇ ಭಯಪಟ್ಟ. ಮನೆಯ ಮುಂದೆ ಹಾಸಿನಿ ಮತ್ತು ವೆಣ್ಣಿಲ ತನ್ನ ಬಾವ ಗಂಡನನ್ನು ನೋಡಿ ತುಂಬಾನೇ ನಗ್ತಾ ಇದ್ರು. ಅವಳ ಗಂಡನಿಗೆ ಯಾರು ಕಾಗದ ಬರ್ದವರು ಅಂತ ಗೊತ್ತಿಲ್ಲ. ಇವಾಗ ಅವಳಿಗೆ ಚೆನ್ನಾಗಿ ಬಾರಿಸ್ತಾ ಇದ್ದಾನೆ. ಅಕ್ಕ, ಅವಳ ಗಂಡನಿಗೆ ಕಾಗದ ಬರ್ದಿದ್ದು ಬೇರೆ ಯಾರೂ ಅಲ್ಲಕ್ಕ, ನೀನ್ ಯಾವಾಗ ನನ್ಗೆ ಕಾಗದ ಬರ್ದೋ ಆವತ್ತೇ ಅವಳ ಗಂಡನಿಗೆ ನಾನು ಲೆಟರ್ ಬರ್ದ ಹಾಕ್ಬಿಟ್ಟೆ. ಅವಳ ಸಂಗತಿ ಅಲ್ಲಿ ಇರ್ಲಿ ಕಣೆ, ಮೊದ್ಲು ನಿನ್ ಭಾವನಿಗೆ ಬುದ್ಧಿ ಕಲ್ಸು. ಬರ್ಲಕ್ಕ ಬಾವ, ಅವ್ರ ಕತೆ ಮುಂದೆ ನೋಡೋಣ. ಹಾಗೆ ಅಂತ ಅವರಿಬ್ಬರು ಮಾತಾಡ್ತಾ ಇರುವಾಗ ರಂಗ ಹಿಂದೆ ಹಿಂದೆ ಮನೆಯನ್ನೇ ನೋಡ್ಕೊಂಡು ಮನೆಗೆ ಬಂದ.
ಏನ್ ಬಾವಾ ಹಿಂದೆ ಹಿಂದೆ ನೋಡ್ಕೊಂಡ್ ಬರ್ತಾ ಇದ್ದೀರಾ? ಅಯ್ಯಯ್ಯೋ, ಯಾಕೆ ಹಂಗೆ ನಡುಗ್ತಾ ಇದ್ದೀರಾ? ಏನಾಯ್ತು ಬಾವಾ? ಅದು ಗಾಳಿ ಸ್ವಲ್ಪ ಬೀಸ್ತಾ ಇದೆಯಲ್ಲ, ಅದಕ್ಕೆ ಚಳಿ ಆಗ್ತಿದೆ. ಓಹೋ ಬಾವಾ, ಚಳಿ ಗಾಳಿ ಪಕ್ಕದ ಮನೆಯಿಂದ ಬೀಸ್ತಾ ಇದೀಯಾ? ಓ, ನಮಗೇನು ಬೀಸ್ತಾ ಇಲ್ಲ. ಸರಿ, ನಾನು ಅಕ್ಕನು ನೀವು ಕೆಲಸ ಮಾಡುವ ಕಂಪನಿಗೆ ಹೋಗಿದ್ದು. ಹೌದು, ನಿಮ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರಂತೆ? ಏನಾಸಿನಿ ಹೇಳ್ತಾ ಇದ್ದೀಯಾ? ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರಾ? ಹೌದಾ, ನಾನು ಒಂದೆರಡು ದಿನ ರಜೆ ಹಾಕಿದ್ದೆ ಅಷ್ಟೇ. ನೀವು ಸರಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಿಮ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು ಬಾವಾ. ಅಯ್ಯೋ ದೇವ್ರೆ, ನಾನು ಏನ್ ತಪ್ಪು ಮಾಡ್ದೆ? ಒಂದೆರಡು ದಿನ ರಜೆ ಹಾಕ್ದೆ, ಆ ಕೆಲಸ ಮಾತ್ರ ಇಲ್ಲದಿದ್ರೆ ಆಮೇಲೆ ಮನೆ ನಡ್ಸೋದೇ ತುಂಬಾನೇ ಕಷ್ಟ. ಅಯ್ಯೋ, ಇವಾಗ ನಾನು ಏನ್ ಮಾಡೋದು ವೆಣ್ಣಿಲಾ, ನಂಗೆ ತುಂಬಾ ಭಯ ಆಗ್ತಾ ಇದೆ. ರೀ, ನೀವೇನು ಚಿಂತೆ ಮಾಡ್ಬೇಡಿ, ನಿಮಗೆ ನಾನಿದ್ದೀನಲ್ವಾ? ನೋಡಿದ್ರ ಬಾವಾ, ನಿಮಗೆ ಒಂದು ಕಷ್ಟ ಅಂತ ಹೇಳಿದ್ರೆ ಮುಂದೆ ಬರೋದು ಅಕ್ಕ ತಾನೇ. ಹೆಂಡತಿ ಎನ್ನುವ ಕೆಲ್ಸದಿಂದ ಅಕ್ಕ ಮಾತ್ರ ದೂರ ಆಗ್ಬಿಟ್ರೆ ಆಮೇಲೆ ನಿಮ್ಮ ಕೆಲ್ಸ ಹೇಗ್ ನಡೆಯುತ್ತೆ ಬಾವಾ? ಈ ನಡುವೆ ಒಂದಿನ ಆದ್ರೂ ಅಕ್ಕನ್ ಜೊತೆ ನೀವು ಸರಿಯಾಗಿ ಮಾತನಾಡಿದೀರಾ? ನೀವು ಮಾತಾಡ್ಲಿಲ್ಲ ಅಂತ ಅಕ್ಕ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ ಅಂತ ಗೊತ್ತಿದ್ಯಾ? ನೀವು ಅಕ್ಕನಿಗೆ ತೊಂದ್ರೆ ಕೊಟ್ರಿ, ಹೊಡಿತಾ ಇದ್ರಿ, ಬೈತಾ ಇದ್ರಿ, ಆದ್ರೂ ಕೂಡ ಅಕ್ಕ ನಿಮ್ನ ಯಾವತ್ತೂ ಕೂಡ ಬಿಟ್ಟೋಗ್ಲಿಲ್ಲ. ಇವತ್ತು ನೀವು ಕಷ್ಟದಲ್ಲಿರುವಾಗ ಅವಳು ನಿಮ್ ಜೊತೆ ಸೇರಿ ದುಃಖ ಪಡ್ತಿದ್ದಾಳೆ. ಇದೇ ಭಾವ ಹೆಂಡತಿ ಅಂದ್ರೆ. ಆ ರಮ್ಯಾ ನೋಡ್ಲಿಕ್ಕೆ ಮಾಡ್ರನ್ ಆಗಿದ್ದಾಳೆ, ನೋಡ್ಲಿಕ್ಕೆ ಬಿಳಿಯಾಗಿದ್ದಾಳೆ, ಅವಳ ಕಣ್ಣಿಗೆ ನೀವು ಚೆನ್ನಾಗ್ ಕಾಣಿಸ್ತೀರಾ, ಅವಳು ನಿಮ್ಗೆ ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ ಅಂತ ಅಕ್ಕನ ಬಿಟ್ಬಿಟ್ಟು ಹೋಗ್ಬಿಟ್ರಿ. ಇನ್ ಮುಂದೆ ಆ ತಪ್ಪು ಮಾಡ್ಬೇಡಿ. ಹಾಸಿನಿ ಹಾಗೆ ಹೇಳಿದಾಗ ರಂಗ ಅವನು ಮಾಡಿದ ತಪ್ಪನ್ನು ಅರಿತುಕೊಂಡು ತಪ್ಪನ್ನು ತಿದ್ದಿಕೊಂಡ. ನನ್ನ ಕ್ಷಮಿಸು ವೆಣ್ಣಿಲ, ಒಬ್ಬ ಗಂಡನಾಗಿ ನಾನ್ ನಿನ್ನ ಚೆನ್ನಾಗ್ ನೋಡ್ಕೊಂಡಿಲ್ಲ, ಅದಕ್ಕೇನೆ ಆ ದೇವರು ನನಗೆ ತಕ್ಕ ಶಿಕ್ಷೆನ ಕೊಟ್ಟಿದ್ದಾನೆ. ಇವಾಗ ಕೆಲ್ಸ ಕೂಡ ಇಲ್ಲ, ನಾನು ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ ರೀ, ನೀವು ಬೇರೇನಾದ್ರೂ ಕೆಲ್ಸ ನೋಡ್ಕೊಳ್ಳಿ, ಮುಂದೇನು ನಾವು ಸಂತೋಷವಾಗಿ ಜೀವನ ಮಾಡ್ಬೋದು ರೀ. ವೆಣ್ಣಿಲ ಹಾಗೆ ಹೇಳಿದಾಗ ರಂಗ ಕೂಡ ತುಂಬಾನೇ ಸಂತೋಷಪಟ್ಟ. ಅಕ್ಕ ಭಾವ ಸಂತೋಷವಾಗಿರೋದ್ನ ನೋಡಿ ಹಾಸಿನಿ ಕೂಡ ತುಂಬಾ ಸಂತೋಷಪಟ್ಲು. ಅಂದಿನಿಂದ ರಂಗ ತನ್ನ ಹೆಂಡತಿಗೆ ಯಾವ ತೊಂದರೆನೂ ಬಾರದ ಹಾಗೆ ಚೆನ್ನಾಗಿ ನೋಡಿಕೊಂಡ. ಎದುರು ಮನೆಯನ್ನು ನೋಡುವುದನ್ನೇ ನಿಲ್ಲಿಸಿಬಿಟ್ಟ. ತನ್ನ ಕುಟುಂಬವನ್ನು ಸರಿಪಡಿಸಿದ ತಂಗಿಯನ್ನು ನೋಡಿ ಅಕ್ಕ ಗರ್ವಪಟ್ಲು. ವಸುಂಧರಾ ಮೇಡಂ ಕ್ಲಾಸಿಗೆ ಹೋಗುವಾಗ ಎಲ್ಲ ಮಕ್ಕಳು ತುಂಬಾ ಸಂತೋಷವಾಗಿದ್ರು. ವಸುಂಧರಾ ಮೇಡಂ ಬಂದ ತಕ್ಷಣ ಭಯಪಡುವಂತಹ ಮಕ್ಕಳು ಆ ದಿನ ಸಂತೋಷವಾಗಿರುವುದನ್ನು ನೋಡಿ ವಸುಂಧರಾ ಮೇಡಂ ಆಶ್ಚರ್ಯಪಟ್ರು. ಅಷ್ಟರಲ್ಲಿ ಹೊರಗಿನಿಂದ ಗೋಪಾಲ್, ಮೇಡಂ, ನಾನು ಒಳಗಡೆ ಬರ್ಬೋದಾ? ಅರೆ ಗೋಪಾಲ್, ಏನಾಯಿತು? ಯಾಕೆ ಇವತ್ತು ಇಷ್ಟು ಲೇಟಾಗಿ ಬಂದಿದೀಯಾ? ಮೇಡಂ, ದಾರಿಯಲ್ಲಿ ಬರುವಾಗ ನಮ್ಮ ಅಮ್ಮ ಮಾಡಿದ ಟಿಫಿನ್ ನನಗೆ ಯೋಚನೆ ಆಯಿತು, ಅದಕ್ಕೆ ಹೋಗಿ ತಿಂದು ಬಂದೆ, ಅದಕ್ಕೆ ಲೇಟ್ ಆಯಿತು ಮೇಡಂ. ವಾರೇವಾ, ಪರವಾಗಿಲ್ವೇ, ಸರಿ ಸರಿ ಆಯ್ತು, ಒಳಗೆ ಬಾ. ಮೇಡಂ, ನೀವು ಎಲ್ಲಿ ಹೊಡಿತೀರಾ ಅಂತ ತುಂಬಾ ಭಯದಲ್ಲಿ ಬಂದೆ.
ಅಯ್ಯೋ ಗೋಪಾಲ್, ನೀನೆಲ್ಲ ಶ್ರೀಮಂತ ಮನೆ ಹುಡುಗ, ನಿನ್ನನ್ನು ಹೊಡೆದ್ರೆ ಅದು ನಮಗೂ ಕೂಡ ಮುಂದೆ ತೊಂದರೆ ಆಗುತ್ತೆ. ಸರಿ, ಇನ್ ಮುಂದೆ ಕಾಲರ್ನ ಮೇಲೆ ಮಾಡ್ಕೊಂಡು ಆರಾಮವಾಗಿ ಓಡಾಡು, ಸರಿಯಾ? ಹಾ ಸರಿ ಮೇಡಮ್. ಹಾಗೆ ಅಂತ ಗೋಪಾಲ್ ಕ್ಲಾಸ್ ರೂಮ್ ಒಳಗೆ ಬಂದ. ಹೀಗೆ ಗೋಪಾಲ್ ಬಂದ ಸ್ವಲ್ಪ ಸಮಯದ ನಂತರ ಟೀಚರ್ ಪಾಠ ಮಾಡಲಾರಂಭಿಸಿದ್ರು. ಅಷ್ಟರಲ್ಲಿ ಶ್ರೀಮಂತ ಹುಡುಗಿ ಹಾಸಿನಿ ಕ್ಲಾಸ್ ರೂಮ್ ಒಳಗೆ ಬಂದ್ಲು. ವಸುಂಧರಾ ಮೇಡಮ್ಗೆ ಕೂಡ ಹೇಳದೆ ಕ್ಲಾಸ್ ರೂಮ್ ಒಳಗೆ ಬಂದು ಕೂತ್ಕೊಂಡ್ಲು. ಏನಮ್ಮ, ನಾನೊಬ್ಳು ಟೀಚರ್, ಇಲ್ಲಿ ನಿಂತು ಪಾಠ ಮಾಡ್ತಾ ಇದ್ದೀನಿ, ನನ್ ಜೊತೆ ಪರ್ಮಿಷನ್ ಕೇಳದೆ ನೀನು ಒಳಗೆ ಬಂದಿದೀಯಾ? ಇಲ್ಲಿ ನೋಡಿ ಮೇಡಮ್, ನೀವು ಜಸ್ಟ್ ಟೀಚರ್ ಮಾತ್ರ, ನನ್ ಜೊತೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ರೂಲ್ಸ್ ಕೂಡ ಇಲ್ಲ. ನೀವು ನಿಮ್ ಕೆಲ್ಸ ಮಾಡಿ, ನನ್ ಜೊತೆ ಸುಮ್ನೆ ಬಾಯಿ ಬಡ್ದು ಏನು ಪ್ರಯೋಜನ ಇಲ್ಲ. ಇಲ್ಲಿ ನೋಡಮ್ಮ, ಇಷ್ಟೊಂದು ದುರಂಕಾರದಿಂದ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತು ತಾನೆ? ಹೌದು, ಇಷ್ಟಕ್ಕೂ ನಿಮ್ ತಂದೆ ಏನ್ ಮಾಡ್ತಿದ್ದಾರೆ? ಟೀಚರ್, ಅವ್ರ ತಂದೆ ದೊಡ್ಡ ವ್ಯಾಪಾರಿ, ಅವರಿಗೆ ದೊಡ್ಡ ಮನೆ, ಕಾರು, ಬಂಗ್ಲೆ ಎಲ್ಲ ಇದೆ. ಅದಕ್ಕೆ ಅವಳು ಹಣದ ದುರಂಕಾರದಿಂದ ಮಾತಾಡ್ತಿದ್ದಾಳೆ. ಓಹೋ, ಅದಕ್ಕೆನಾ ಈ ರೀತಿ ಮಾತಾಡ್ತಾ ಇರೋದು? ಸರಿಯಮ್ಮ, ನಾನಿನ್ನ ಏನು ಹೇಳಲ್ಲ, ನೀ ನನ್ನ ಏನು ಹೇಳದ್ ಬೇಡ, ಪಾಠ ಮಾಡ್ತೀನಿ ಕೇಳ್ಕೊಂಡಿರು. ಹೀಗೆ ಪಾಠವನ್ನು ಮಾಡ್ತಾ ಇದ್ರು ವಸುಂಧರಾ ಮೇಡಮ್. ಅಷ್ಟರಲ್ಲಿ ವೆಣ್ಣಿಲಾ ಬಂದ್ಲು. ಬೇಗ ಬೇಗ ಓಡಿ ಬಂದ ಕಾರಣ ಅವಳ ಮೈಯೆಲ್ಲ ಬೆವರಿತ್ತು. ಅವಳ ಬಟ್ಟೆ ಅಷ್ಟೇನೂ ಸರಿ ಇರ್ಲಿಲ್ಲ. ಅವಳನ್ನು ನೋಡಿ ಕೋಪದಿಂದ ವಸುಂಧರಾ ಮೇಡಮ್, ಏನಮ್ಮ ಯಾಕೆ ಇವತ್ತು ಇಷ್ಟೊಂದು ಲೇಟಾಗಿ ಬಂದಿದೀಯಾ? ಹಾಗೆ ತಿರುಗಿ ನಿನ್ ಮನೆಗೆ ಹೋಗು, ಕ್ಲಾಸ್ ರೂಮ್ ಒಳಗೆ ಬರ್ಬೇಡ ನೀನು. ಮೇಡಮ್, ದಯವಿಟ್ಟು ನನ್ನ ಮಾತು ಕೇಳಿ ಮೇಡಮ್. ಮನೆಯಲ್ಲಿ ಕೆಲಸ ಮಾಡಿ ನನ್ನ ತಂದೆಗೆ ಸಹಾಯ ಮಾಡಿ ಬರುವಷ್ಟರಲ್ಲಿ ಇಷ್ಟೊಂದು ಸಮಯ ಆಗ್ಬಿಡ್ತು ಮೇಡಮ್. ಓ, ನೀನು ನಿಮ್ಮ ತಂದೆಗೆ ಸಹಾಯ ಮಾಡಿ ಬಂದಾ? ಹೌದು, ನಿಮ್ಮ ತಂದೆಗೆ ಏನ್ ಸಹಾಯ ಮಾಡಿದೆ? ಮೇಡಮ್, ನಮ್ಮ ತಂದೆ ಒಂದು ಸಣ್ಣ ತಳ್ಳು ಅಂಗಡಿ ಇಟ್ಕೊಂಡಿದ್ದಾರೆ, ಇಡ್ಲಿ ವ್ಯಾಪಾರ ಮಾಡ್ತಾರೆ. ಇಡ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಸಹಾಯ ಮಾಡಿದೆ. ಹಾಗಾದ್ರೆ ನೀನು ಆ ಗಾಡಿ ಹತ್ರನೇ ಇರ್ಬೇಕಾಗಿತ್ತು, ಯಾಕೆ ಕ್ಲಾಸಿಗೆ ಬಂದೆ? ನಿನ್ನಂತವ್ರು ಇರೋದ್ರಿಂದನೇ ಈ ಶಾಲೆಗೆ ಗೌರವನೇ ಇಲ್ಲದೆ ಹೋಯಿತು. ದೊಡ್ಡದಾಗಿ ಓದ್ತೀನಿ ಅಂತ ಬಂದಿದ್ದಾಳೆ ಈ ಮಹಾತಾಯಿ. ಅವಳ ಬಟ್ಟೆ ನೋಡು ಹೇಗಿದೆ ಅಂತ, ಮುಖ ಎಲ್ಲ ನೋಡು ಹೇಗೆ ಬೆವರಿದೆಯಾ ಅಂತ. ಹೋಗೆ ಹೋಗಿ ಮುಖ ತೊಳ್ಕೊಂಬಾ. ಸರಿ ಮೇಡಮ್. ಹೀಗೆ ವೆಣ್ಣಿಲಾ ವಸುಂಧರಾ ಮೇಡಮ್ ಮಾತು ಕೇಳಿ ತುಂಬಾನೇ ಬೇಜಾರಾದ್ಲು. ಹೀಗೆ ವೆಣ್ಣಿಲಾ ಟೀಚರ್ ಹೇಳಿದ ಹಾಗೆ ಕೈಕಾಲ್ ಮುಖ ತೊಳ್ಕೊಂಡು ಬಂದು ಕ್ಲಾಸ್ ರೂಮಲ್ಲಿ ಕೂತ್ಲು. ಅವಳ ಪಕ್ಕ ಯಾವ ಮಕ್ಕಳು ಕೂರಲು ಕೂಡ ಇಷ್ಟಪಡೋದಿಲ್ಲ. ಅವಳ ಮೇಲೆ ಬರುವ ಬೆವರು ವಾಸನೆಯನ್ನು ನೋಡಿ ಕೆಲವು ಮಕ್ಕಳು ಮೂಗನ್ನು ಮುಚ್ಕೊಳ್ತಾ ಇದ್ರು. ಅಷ್ಟರಲ್ಲಿ ಗೋಪಾಲ್, ಮೇಡಮ್, ಇಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ನಾವು ಇಲ್ಲಿಂದ ಹೊರಟು ಹೋಗೋದಾ? ಅರೆ ಗೋಪಾಲ್, ನೀನ್ಯಾಕಪ್ಪ ಹೊರಟೋಗ್ತೀಯಾ? ಹಾಗಾದ್ರೆ ಈ ದುರ್ವಾಸನೆಗೆ ಏನ್ ಮಾಡೋದು? ಇಲ್ಲಿ ನೋಡಮ್ಮ, ನಿನ್ನ ಹೆಸರು ಏನು? ವೆಣ್ಣಿಲಾ ತಾನೇ? ಹೌದು ಮೇಡಮ್. ಅಲ್ಲಿ ನೋಡು, ನೀನಲ್ಲಿ ಕೂತ್ಕೋಬೇಡ, ಈ ಕಡೆ ಬಾಗಿಲತ್ರ ಬಂದು ಸೈಡಲ್ಲಿ ನಿಂತ್ಕೊಂಡು ಪಾಠ ಕೇಳು.
ಯಾಕೆ ಮೇಡಮ್, ನಾನೇನ್ ಮಾಡ್ದೆ? ನನಗೆ ಯಾಕೆ ಪನಿಷ್ಮೆಂಟ್ನ ಕೊಡ್ತಾ ಇದ್ದೀರಾ? ಹೇಳಿದ್ನ ಕೇಳ್ಬೇಕು. ನನಗೆ ಎದುರು ಮಾತು ಮಾತಾಡ್ತೀಯ ನೀನು? ನಿನ್ನ ಬಟ್ಟೆ ಎಲ್ಲ ಬೆವ್ರು ವಾಸನೆ ಇರೋದ್ರಿಂದ ಯಾರಿಗೂ ಸರಿಯಾಗಿ ಕೂತ್ಕೊಂಡು ಪಾಠ ಕೇಳಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಎದ್ದು ಹೊರಗೋಗಿ ನಿಂತ್ಕೊಂಡು ಪಾಠ ಕೇಳು. ಎದ್ದೇಳು ಬೇಗ, ಇಲ್ಲದಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತು ತಾನೇ? ವಸುಂಧರ ಮೇಡಮ್ ಹಾಗೆ ಹೇಳ್ತಾ ಇರುವ ಕಾರಣ ವೆಣ್ಣಿಲ ಎದ್ದು ಹಿಂದೆ ನಿಂತ್ಕೊಂಡು ಪಾಠ ಕೇಳ್ತಾ ಇದ್ಲು. ವೆಣ್ಣಿಲನ ನೋಡಿ ಆಸಿನಿ, ಗೋಪಾಲ್, ಉಳಿದ ಮಕ್ಕಳೆಲ್ಲ ನಗ್ತಾ ಇದ್ರು. ಎಲ್ಲ ಮಕ್ಕಳು ವೆಣ್ಣಿಲನ ನೋಡಿ ನಗ್ತಾ ಇರುವುದರಿಂದ ವೆಣ್ಣಿಲ ಕಣ್ಣೀರಾಗ್ತಾ ಇದ್ಲು. ಹೀಗೆ ಸಂಜೆಯಾದಾಗ, ಮೇಡಮ್, ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ ರಜೆ ಅಲ್ವಾ? ಓಹೋ, ಅದಕ್ಕೆನಾ ನೀವೆಲ್ಲರೂ ತುಂಬಾ ಸಂತೋಷದಲ್ಲಿ ಇದ್ದಿದ್ದು? ನಾನು ಹೇಳಲಿಕ್ಕೆ ಮರ್ತೋಯ್ತು, ನಾಳೆ ಇಂಡಿಪೆಂಡೆನ್ಸ್ ಡೇ ತುಂಬಾ ಪ್ರೋಗ್ರಾಮ್ಗಳಿದೆ, ಹಾಗೇನೆ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ. ಅದರಿಂದ ನೀವು ಎಲ್ಲರೂ ನಾಳೆ ಚೆನ್ನಾಗಿರುವ ಬಟ್ಟೆ ಹಾಕೊಂಡು ಬೇಗನೆ ಬರಬೇಕು, ಪ್ರಾರ್ಥನೆ ಎಲ್ಲ ಇದೆ. ಆ ಸರಿ ಮೇಡಮ್, ಕೊನೆಯಲ್ಲಿ ಚಾಕ್ಲೇಟ್ ಕೊಡ್ತಾರಲ್ವಾ? ನೀನು ತಿನ್ನದ್ ಬಗ್ಗೆನೇ ಮಾತಾಡ್ತಾ ಇರು, ಖಂಡಿತ ಕೊಡ್ತಾರೆ ಕಣೋ. ಹಾಗೆ ಹೇಳಿ ವಸುಂಧರ ಮೇಡಮ್ ಕ್ಲಾಸ್ ರೂಮಿಂದ ಹೊರಗಡೆ ಹೋದ್ರು. ಎಲ್ಲರೂ ಹೋದ ನಂತರ ವೆಣ್ಣಿಲ ಮನೆಗೆ ಹೋದ್ಲು. ಮನೆಯಲ್ಲಿ ವೆಣ್ಣಿಲನ ತಾಯಿ ಸಾವಿತ್ರಿ, ಏನಮ್ಮ ವೆಣ್ಣಿಲ, ಈ ಕಡೆ ಬಾ, ಇಲ್ಲಿ ಬಂದು ಈ ಫ್ಲಾಗ್ನ ಲೆಕ್ಕ ಮಾಡು, ನಾಳೆ ಇದನ್ನ ಮಾರಾಟ ಮಾಡಬೇಕು, ನಮಗೆ ತುಂಬಾ ಹಣ ಸಿಗುತ್ತೆ. ಅಮ್ಮ, ನಾಳೆ ನಮ್ಮ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮ್ ಇದೆ, ನಾಳೆ ನಾನು ಹೋಗ್ಬೇಕು, ಇದನ್ನ ಮಾರಕ್ಕಾಗಲ್ಲ. ಎಲ್ಲರಿಗೂ ರಜೆ ತಾನೇ, ಕೆಲಸ ಮಾಡ್ಬೇಕು ಅಂತ ಏನೇನೋ ಕಾರಣ ಹೇಳ್ತಾ ಇದ್ದೀಯಾ? ಅಮ್ಮ, ನಾನು ಹೇಳೋದು ನಿಜ, ನಾಳೆ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ, ನಾಳೆ ನಾನು ಚೆನ್ನಾಗಿರುವ ಬಟ್ಟೆ ಹಾಕೊಂಡೋಗ್ಬೇಕು. ನೀನು ನನ್ನ ಬಟ್ಟೆ ಸರಿಯಾಗಿ ಒಗ್ದೇ ಇಲ್ಲ, ವಾಸನೆ ಬರ್ತಾ ಇತ್ತು, ಎಲ್ಲರೂ ಇವತ್ತು ನನ್ನ ನೋಡಿ ನಗ್ತಾ ಇದ್ರು ಗೊತ್ತಾ? ನಿನ್ನ ನೋಡಿ ನಗದೆ ಇನ್ನೇನ್ ಮಾಡ್ತಾರೆ? ನಿಮ್ ತಂದೆ ಸಂಪಾದನೆ ಮಾಡ್ಕೊಂಡ್ ಬಂದು ಕೊಡುವ ಹಣದಲ್ಲಿ ಇಷ್ಟೇ ಮಾಡಕ್ಕಾಗೋದು, ಇನ್ನೇನ್ ಮಾಡಕ್ಕಾಗಲ್ಲ. ಅಮ್ಮ, ನಾಳೆ ಶಾಲೆಗೆ ಹಾಕೊಂಡೋಗ್ಲಿಕ್ಕೆ ನನ್ನ ಹತ್ರ ಒಳ್ಳೆ ಬಟ್ಟೆ ಇಲ್ಲ, ಒಳ್ಳೆ ಬಟ್ಟೆನ ತೆಗೆದುಕೊಡ್ತೀರಾ? ಸರಿಯಾಗೋಯ್ತಮ್ಮ ನಿನ್ ಮಾತು. ಇಲ್ಲಿ ತಿನ್ಲಿಕ್ಕೆ ಅನ್ನ ಇಲ್ಲಂತೆ, ಅದ್ರಲ್ಲಿ ನಿನ್ಗೆ ಹೊಸ ಬಟ್ಟೆನಾ? ನಿಮ್ಮಪ್ಪ ನನಗೆ ಹೊಸ ಸೀರೆ ಕೊಡಿಸಿ ಸುಮಾರು 6 ತಿಂಗಳೇ ಕಳೆದೋಯ್ತು. ನಿನಗೆ ಆದ್ರೂ ಹಬ್ಬಕ್ಕೆ ಒಂದೊಂದು ಬಟ್ಟೆ ಆದ್ರೂ ತೆಗೆದುಕೊಡ್ತಾರೆ. ಇಷ್ಟು ಕಷ್ಟದಲ್ಲಿ ನೀನು ಹೊಸ ಬಟ್ಟೆ ಬೇರೆ ಕೇಳ್ತಾ ಇದ್ದೀಯ. ಕಳೆದ ವರ್ಷ ಹಾಕೊಂಡೋದೆ ಅಲ್ಲ, ಅದೇ ಬಟ್ಟೆನ ಈ ಸಲ ಕೂಡ ಹಾಕೊಂಡೋಗು. ಅಮ್ಮ, ಆ ಬಟ್ಟೆ ತುಂಬಾ ಸಣ್ಣದಾಯ್ತಮ್ಮ, ಅದು ಹಾಕೊಂಡೋಗಕ್ಕಾಗಲ್ಲ. ಸಾಕು, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀಯಾ? ಈ ವರ್ಷ ನೀನು ಅದೇ ಬಟ್ಟೆನೇ ಹಾಕೊಂಡೋಗ್ಬೇಕು, ಮತ್ತೆ ಮತ್ತೆ ಹೊಸ ಬಟ್ಟೆ ಅಂತ ಕೇಳ್ಬೇಡ. ಹಾಗೆ ಸಾವಿತ್ರಿ ಬೊಬ್ಬೆ ಹಾಕಿದಾಗ ವೆಣ್ಣಿಲ ಏನು ಮಾತನಾಡದೆ ಅವಳ ರೂಮಿಗೆ ಹೋದ್ಲು. ಹೀಗೆ ಅವಳ ತಾಯಿ ಹೇಳಿದ ಹಾಗೆ ಮರುದಿನ ವೆಣ್ಣಿಲ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಶಾಲೆಗೆ ಹೋದ್ಲು. ಶಾಲೆಗೆ ಹೋಗಿ ನೋಡಿದಾಗ ಉಳಿದ ಮಕ್ಕಳೆಲ್ಲ ಚೆನ್ನಾಗಿರುವ ಬಟ್ಟೆಯನ್ನು ಹಾಕಿದ್ರು. ಅದನ್ನು ನೋಡಿ ವೆಣ್ಣಿಲ ತಲೆ ತಗ್ಗಿಸಿ ನಿಂತ್ಲು. ವೆಣ್ಣಿಲನ ನೋಡಿದ ಗೋಪಾಲ್ ಮತ್ತು ಆಸಿನಿ, ಲೇ ಗೋಪಾಲ್, ಅಲ್ ನೋಡು, ಕೊಳಚೆ ಬಂದ್ಬಿಟ್ಲು. ಇವತ್ತು ಮೇಡಮ್ ಇಲ್ವಲ್ಲ, ನಾವೇ ಇವಳನ್ನ ಒಂದ್ ಆಟ ಆಡ್ಸೋಣ. ಮೊದ್ಲು ಅವಳನ್ನ ಕರಿಯೋ. ಏ ವೆಣ್ಣಿಲಾ, ನಿನ್ನನ್ನೇ ಕರಿತಾ ಇರೋದು, ಬಾ ಇಲ್ಲಿಗೆ. ಆ ಹೇಳು ಗೋಪಾಲ್, ಯಾಕೆ ನನ್ನ ಕರೆದಿದ್ದು? ನಿನ್ನ ನೋಡಿ ಭಿಕ್ಷೆ ಎತ್ತುವ ಹುಡುಗಿ ಅಂತ ಕರ್ದೆ. ಓ ನೀನಾ? ಭಿಕ್ಷೆ ಹಾಕೋಣ ಅಂತಾನೆ ಕರ್ದಿದ್ದು, ನೋಡಿದ್ರೆ ನೀನು. ಏನೇ ವೆಣ್ಣಿಲಾ, ಈ ರೀತಿಯಾಗಿ ಯಾಕೆ ಶಾಲೆಗೆ ಬರ್ತೀಯ? ನಾನು ನಿನ್ಗೆ ಒಂದು ಸಲಹೆ ಕೊಡ್ತೀನಿ, ಅದ್ರ ಪ್ರಕಾರ ಹೋದ್ರೆ ಹಣ ಸಿಗುತ್ತೆ. ವೆಣ್ಣಿಲಾ, ಹೇಳೋದಾ? ಬಾಯಿ ತೆಗ್ದು ಮಾತಾಡು. ಆ ಏನ್ ಕೆಲ್ಸ ಹಾಸಿನಿ? ಆ ಅದಾ, ಇಲ್ಲೇ ಪಕ್ಕದಲ್ಲಿ ರೈಟಿಗೆ ಹೋದ್ರೆ ಅಲ್ಲಿ ಒಂದ್ ದೊಡ್ಡ ದೇವಸ್ಥಾನ ಇದೆ. ಅಲ್ಲೋಗಿ ನೀನು ಒಂದ್ ತಟ್ಟೆ ಹಿಡ್ಕೊಂಡು ಅಮ್ಮ ಅಯ್ಯ ಅಂತ ಕರಿಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಸುಮ್ನೆ ಕೂತ್ಕೊಂಡ್ರೆ ಸಾಕು, ನಿನ್ನ ನೋಡಿದ ತಕ್ಷಣ ಅವರು ಇವಳು ಸರಿಯಾದ ಭಿಕ್ಷುಕಿ ಅಂತ ಹಣ ಹಾಕ್ತಾರೆ. ಹಾಸಿನಿ, ಸರಿಯಾದ ಬುದ್ಧಿ ಹೇಳ್ದೆ ಅವಳಿಗೆ. ಇಲ್ಲಿ ನೋಡು ವೆಣ್ಣಿಲಾ, ಹಾಸಿನಿ ಹೇಳಿದ ರೀತಿ ಮಾಡಿದ್ರೆ ನೀನ್ ಕೂಡ ನಮ್ಮ ಹಾಗೆ ಶ್ರೀಮಂತಿ ಆಗ್ತೀಯಾ. ಹಾಸಿನಿಯಾಗಿ ಹೇಳಿದಾಗ ವೆಣ್ಣಿಲನಿಗೆ ತುಂಬಾನೇ ಕೋಪ ಬಂತು. ಕೋಪದಿಂದ ಬೈದ್ಲು, ನೀವು ಯಾವಾಗ್ಲೂ ಹೀಗೇನಾ? ನನ್ನ ಯಾವಾಗ್ಲೂ ಕೇವಲ ಮಾಡ್ತಾನೆ ನೋಡ್ತೀರಾ? ಹಾಗೆ ಅಂತ ವೆಣ್ಣಿಲ ಹೇಳ್ತಾ ಇದ್ದಾಗ ವಸುಂಧರ ಮೇಡಂ ಅವಳನ್ನು ನೋಡಿ ಅಲ್ಲಿಗೆ ಬಂದು ಅವಳನ್ನು ಬೈತಾ ಇದ್ರು. ಇಲ್ಲಿ ಇಂಡಿಪೆಂಡೆನ್ಸ್ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ, ಇಲ್ಲಿ ಬಂದು ನೀನು ಜಗಳ ಮಾಡ್ತಾ ಇದ್ದೀಯಾ? ಇವತ್ತು ಕೂಡ ಈ ದರಿದ್ರ ಬಟ್ಟೆನೆ ಹಾಕೊಂಬಂದ? ಈ ಬಟ್ಟೆನ ಹೊಗ್ದಾ ಇಲ್ವಾ? ಮೇಡಮ್, ಇವಳು ನೋಡಿ ಮೇಡಮ್, ನಮ್ನ ಬೈತಾ ಇದ್ದಾಳೆ. ಆ ಹೌದು ಮೇಡಮ್, ಇವಳಿಗೆ ಅಹಂಕಾರ ಜಾಸ್ತಿ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ. ನನಗೆ ಯಾಕೇನೆ ಅಹಂಕಾರ, ನಿನಗೇನೆ ಅಹಂಕಾರ? ಹೀಗೆ ವೆಣ್ಣಿಲ ಹಾಸಿನಿಯನ್ನು ಬೈತಾ ಇದ್ಲು. ವಸುಂಧರ ಮೇಡಮ್ಗೆ ಕೋಪ ಬಂದು ವೆಣ್ಣಿಲನ ಒಡೆದ್ರು. ಏಟನ್ನು ತಿಂದಂತಹ ವೆಣ್ಣಿಲ ತುಂಬಾ ದುಃಖಪಟ್ಲು. ಎಲ್ಲರೂ ಅವಳನ್ನು ನೋಡಿ ನಗ್ತಾ ಇದ್ರು. ಅಷ್ಟರಲ್ಲಿ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ನಡೀತಾ ಇತ್ತು. ಎಲ್ಲರೂ ಅವರವರು ಹಾಕೊಂಡಿರುವ ಬಟ್ಟೆಯನ್ನು ಹಾಕೊಂಡು ನಡೀತಾ ಇದ್ರು. ಆ ಕಡೆ ವೆಣ್ಣಿಲ ಮಾತ್ರ ತುಂಬಾ ದುಃಖದಲ್ಲಿದ್ಲು. ಆಗ ಅಲ್ಲಿ ಬಂದ ಪ್ರಿನ್ಸಿಪಲ್, ಇಲ್ಲಿ ನೋಡಿ ಮಕ್ಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ನ ಕೊಡ್ತಾ ಇದ್ದೀವಿ. ಆ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಬೇರೆ ಯಾರಿಗೂ ಅಲ್ಲ, ವೆಣ್ಣಿಲನಿಗೆ. ವೆಣ್ಣಿಲ, ಎರಡು ಮಾತೇಳಮ್ಮ. ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ದೇಶಕ್ಕೆ ಬಂದಿದೆ, ಆದ್ರೆ ನನ್ನಂತ ಮಕ್ಕಳಿಗೆ ಬರ್ಲೇ ಇಲ್ಲ. ಇದು ಶಾಲೆ, ಎಲ್ಲರೂ ಇಲ್ಲಿ ಒಂದೇ ರೀತಿ ಇರಬೇಕು. ತಾರತಮ್ಯ ನೋಡದೆ ಎಲ್ಲರೂ ಒಗ್ಗಟ್ಟಿನಿಂದ ಇರುವುದೇ ಪಾಠಶಾಲೆ. ಆದ್ರೆ ಇಲ್ಲಿ ಮಾತ್ರ ಬಡವ ಶ್ರೀಮಂತ ಅಂತ ತಾರತಮ್ಯ ನೋಡ್ತಿದ್ದಾರೆ. ದರಿದ್ರದಿಂದ ಕೆಲವರು ಬಡವರಾಗಿ ಇರ್ಬೋದು, ಅದೃಷ್ಟದಿಂದ ಕೆಲವರು ಶ್ರೀಮಂತರಾಗಿ ಕೂಡ ಇರ್ಬೋದು.
ಆದರೆ ಆ ಸಂಬಂಧಗಳನ್ನು ನೋಡದೆ ಎಲ್ಲರೂ ಒಗ್ಗಟ್ಟಿನಿಂದ ಇರುವುದೇ ಪಾಠಶಾಲೆ. ಈ ಶಾಲೆಗೆ ಪ್ರತಿದಿನ ನಾನು ಸರಿಯಾಗಿ ಬರ್ತಾ ಇದ್ದೀನಿ. ಯಾಕೆ ಅಂದ್ರೆ ಈ ಶಾಲೆಯಲ್ಲೇ ನಾವು ಎಲ್ಲವನ್ನೂ ಕಲಿಯುವುದು. ಹೀಗೆ ವೆಣ್ಣಿಲನ ಮಾತು ಕೇಳಿ ಎಲ್ಲರೂ, ಪ್ರಿನ್ಸಿಪಲ್ ಕೂಡ ಕೈ ಚಪ್ಪಾಳೆಯನ್ನು ತಟ್ಟಿದ್ರು. ಆಗ ವಸುಂಧರ ಮೇಡಂ ವೆಣ್ಣಿಲನ ಹತ್ತಿರ ಕರೆದು, ವೆಣ್ಣಿಲಾ, ಈ ದಿನ ನೀನು ತುಂಬಾ ಚೆನ್ನಾಗಿ ಮಾತಾಡಿದೆ. ನಾನು ಕೂಡ ನಿನ್ ಮನ್ಸು ಬೇಜಾರಾಗುವ ರೀತಿ ಮಾತಾಡಿದ್ದೀನಿ. ನಿನ್ನ ಬಟ್ಟೆಯನ್ನು ನೋಡಿ ಅವಮಾನ ಮಾಡಿದ್ದೀನಿ. ನಾನು ಮಾಡಿದ ತಪ್ಪಿನಿಂದ ನಿನಗೆ ಒಂದು ಸಣ್ಣ ಬಹುಮಾನ ಕೊಡ್ಬೇಕು ಅಂತ ಬಂದಿದ್ದೀನಿ. ತಗೋ ವೆಣ್ಣಿಲ, ಬೇಡ ಅಂತ ಹೇಳದೆ ತಗೋ. ಹಾಗೆ ಹೇಳಿ ಹೊಸ ಬಟ್ಟೆಯನ್ನು ಕೊಟ್ರು. ಮೇಡಮ್, ನನಗೆ ತುಂಬಾ ಸಂತೋಷ ಆಗ್ತಿದೆ. ಕೆಲವು ಮಾತುಗಳನ್ನು ಹೇಳಿ ನಿನ್ನ ಮನಸ್ಸು ಬೇಜಾರಾಗುವ ರೀತಿ ಮಾಡಿದ್ದೀನಿ. ಇನ್ ಮುಂದೆ ಯಾವಾಗ್ಲೂ ಹೀಗೆ ಮಾಡೋದಿಲ್ಲ. ನೀನೇ ನನ್ನ ಬೆಸ್ಟ್ ಸ್ಟೂಡೆಂಟ್. ಹೀಗೆ ವಸುಂಧರ ಮಾತಾಡುವಾಗ ಪ್ರಿನ್ಸಿಪಲ್ ಅವರನ್ನು ನೋಡಿ, ನೀನು ಇಷ್ಟೊಂದು ಮಾತಾಡ್ತೀಯ ಅಂದ್ರೆ ನೀನು ಎಷ್ಟು ಕಷ್ಟ ಅನುಭವಿಸಿದೀಯಾ ಅಂತ ನಂಗೆ ಗೊತ್ತಾಗ್ತಾ ಇದೆ. ಆದಷ್ಟು ಬೇಗ ಇದೆಲ್ಲದಕ್ಕೂ ನಾನೊಂದು ದಾರಿ ತೋರಿಸ್ತೀನಿ. ಬೇಗನೆ ಒಂದು ತೀರ್ಮಾನ ತಗೋತೀನಿ. ಶ್ರೀಮಂತ ಬಡವ ಎನ್ನುವ ಯಾವ ತಾರತಮ್ಯ ಕೂಡ ಇಲ್ಲದೆ ಈ ಶಾಲೆಯನ್ನು ನಡೆಸ್ತೀನಿ. ನಿನ್ನಂತಹ ವಿದ್ಯಾರ್ಥಿ ಈ ದೇಶದ ಬೆನ್ನೆಲುಬು. ಪ್ರಿನ್ಸಿಪಲ್ ಸರ್, ನನ್ನ ಹಾಗೆ ಯಾರೂ ಕೂಡ ಈ ಶಾಲೆಯಲ್ಲಿ ಕಷ್ಟವನ್ನು ಪಡಬಾರ್ದು. ಹಾಗೆ ವೆಣ್ಣಿಲ ಹೇಳಿದಾಗ ಹಾಸಿನಿ ಮತ್ತು ಗೋಪಾಲ್ ಬಂದು ವೆಣ್ಣಿಲನ್ ಜೊತೆ ಕ್ಷಮೆ ಕೇಳಿದ್ರು. ವೆಣ್ಣಿಲಾ, ನಾವಿಬ್ರು ನಿನ್ನ ತುಂಬಾ ಅವಮಾನ ಮಾಡುವ ಹಾಗೆ ಮಾತಾಡ್ಬಿಟ್ವಿ. ಇನ್ ಮುಂದೆ ಹಾಗೆ ಮಾತಾಡಲ್ಲ. ಇನ್ನು ನಾವೆಲ್ಲರೂ ಫ್ರೆಂಡ್ಸ್. ನನಗೆ ತುಂಬಾ ಸಂತೋಷ ಆಗ್ತಿದೆ. ಆಗ ವಸುಂಧರ ಮೇಡಮ್ ಫ್ಯಾಷನ್ ಶೋ ಕಾಂಪಿಟೇಷನ್ನ ರಿಸಲ್ಟ್ ಹೇಳ್ತಾ ಇದ್ರು. ಇಲ್ಲಿ ನೋಡಿ ಮಕ್ಳೇ, ಇವತ್ತು ಫ್ಯಾಷನ್ ಶೋ ಕಾಂಪಿಟೇಷನ್ ಅಲ್ಲಿ ಯಾರು ವಿನ್ ಆಗಿದ್ದು ಅಂದ್ರೆ ಹೇಳದಾ ಹೇಳದಾ ಹೇಳ್ತೀನಿ, ನೀವೆಲ್ಲರೂ ಬಹುಮಾನ ಪಡ್ಕೊಳ್ತಾ ಇದ್ದೀರಾ. ಎಲ್ಲ ವಿದ್ಯಾರ್ಥಿಗಳು ಸೇರಿ ವೆಣ್ಣಿಲನ ಕರ್ಕೊಂಡು ವಸುಂಧರ ಮೇಡಮ್ ಹತ್ರ ಬಂದ್ರು. ವಸುಂಧರ ಮೇಡಮ್ ವೆಣ್ಣಿಲನಿಗೆ ಗಿಫ್ಟ್ ಕೊಟ್ರು. ಹೀಗೆ ವೆಣ್ಣಿಲನ್ ಜೊತೆ ಎಲ್ಲರೂ ಸಂತೋಷವಾಗಿ ಮಾತಾಡ್ತಾ ಇದ್ರು.